ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಕೈ ನೋಡಿ ಹೇಗೆ ಸುಟ್ಟೋಗಿದೆ ಬಿಸಿಲಿಗೆ. ನಾನು ಧರ್ಮಸ್ಥಳಕ್ಕೆ ಬಂದಿದ್ದೀನಿ ಒಂದು ಮದುವೆಗೆ. ಬಿಸಿಲಿಗೆ ನೋಡಿ ಫುಲ್ಲು ಕೈ ಸುಟ್ಟೋಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಕೈ ಸುಟ್ಟೋಗಿದೆ ಅಂತ ನಾನು ವೀಡಿಯೋ ಮಾಡ್ತಿರೋದು ಯಾಕೆ ಅಂತ ಅಂದರೆ, ಇವಾಗ ಬಿಸಿಲು, ತುಂಬ ಬಿಸಿಲು ಎಲ್ಲ ಕಡೆನೂ. ಹಾಗಾಗಿ ಪಕ್ಷಿ ಪ್ರಾಣಿಗಳಿಗೆ ನೀರು ಊಟ ಏನೂ ಸಿಗಲ್ಲ. ದಯವಿಟ್ಟು ನೀವು ಆಚೆ ಹೋದಾಗ ಪಕ್ಷಿ ಪ್ರಾಣಿಗಳಿಗೆ ಊಟ ಕೊಡಿ, ಅಲ್ಲಿ ನೀರು ತೊಗೊಂಡೋಗಿ ಹಾಕಿ, ಒಂದು ಬಾಳೆಹಣ್ಣು ಬಿಸ್ಕೆಟ್ಟು ಏನು ನಿಮಗೆ ಅನುಕೂಲ, ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದಷ್ಟು ತೊಗೊಂಡೋಗಿ. ನೋಡಿ, ಒಂದು 5 ಅವರು ಕಿಟಕಿ ಹತ್ರ ಹೀಗೆ ಇಟ್ಕೊಂಡಿದ್ದಕ್ಕೇ ಕೈ ಹೇಗೆ ಸುಟ್ಟೋಗಿದೆ ಬಿಸಿಲಿಗೆ. ಏನು ಪಾಪ ಕಾಡಲ್ಲಿರೋ ಪ್ರಾಣಿಗಳಿಗೆಲ್ಲ ಊಟ ನೀರು ಎಲ್ಲಿ ಸಿಗುತ್ತೆ ಅಲ್ವಾ? ಇದೊಂದು ಸಣ್ಣ ವೀಡಿಯೋ ಮಾಡಿರೋದಷ್ಟೇ. ದಯವಿಟ್ಟು ಇದೊಂದು ಎಲ್ಲರೂ ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ನೀರು ಊಟ ತೊಗೊಂಡೋಗಿ ಕೊಡಿ. ಹೇಗಾಗಿದೆ ಕೈ, ತುಂಬ ಉರಿ, ಏನು ಹಚ್ಕೊಂಡ್ರೂ ಉರಿತಾ ಇದೆ. ನಮಗೆ ಮಾತು ಬರೋರು, ನಾವು ಮಾತು ಬರೋರು ನಮಗೆ ಈಗ ಆಗ್ತಾ ಇದೆ ಅಂದರೆ ಇನ್ನು ಪಾಪ ಮೂಕ್ ಪ್ರಾಣಿಗಳಿಗೆ ಹೇಗಾಗುತ್ತೆ ಅಲ್ವಾ?
ಬಿಸಿಲಿಗೆ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಹೋಗಲೇಬೇಕು ಅನ್ನೋ ಪರಿಸ್ಥಿತಿ ಬಂತು ಅಂತ ಅಂದರೆ ದಯವಿಟ್ಟು ಕೈಗೆ ಗ್ಲೌಸ್ ಆಗಲಿ, ಇಲ್ಲ ಕೈ ತುಂಬ ಬಟ್ಟೆ ಹಾಕ್ಕೊಂಡು. ನನಗೆ ಫಸ್ಟ್ ಟೈಮ್ ಆಗಿರೋದು, ಹಾಗಾಗಿ ನನಗೆ ಗೊತ್ತಾಗಲಿಲ್ಲ. ಅದು ಹುಷಾರಾಗಿ ಕರ್ಕೊಂಡೋಗಿ, ಮಕ್ಕಳು ಮರಿನಂತೂ ತುಂಬ ಜೋಪಾನವಾಗಿ ಕರ್ಕೊಂಡೋಗಿ. ತುಂಬ ಬಿಸಿಲಿದೆ ಈ ವರ್ಷ.
ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು. Thank you. ನೋಡಿ, ಆಗಿ 3 ದಿವಸ ಆಯಿತು. 3 ದಿವಸ ಆದರೂ ನೋಡಿ ಇಲ್ಲಿ ಮುಟ್ಟಕ್ಕಾಗ್ತಾ ಇಲ್ಲ ನನಗಷ್ಟು ನೋವಿದೆ. ನೋಡಿ ಯಾವ ಥರ ಆಗಿದೆ ನೋಡಿ. ಅಷ್ಟು ಬಿಸಿಲು ನೋಡಿ. ಏನು 3 ದಿವಸ ಆಯ್ತು ಇವತ್ತಿಗೆ, ಆದರೂ ನೋಡಿ ಹೇಗಾಗಿದೆ ನೋಡಿ ಕೈ.